ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಧಾರ ವಿ. ನನ್ನ ಊರು ಹೊಸನಗರ, ಶಿವಮೊಗ್ಗ ಜಿಲ್ಲೆ. ಏನು ಪುಣ್ಯವ ಮಾಡಿ ನಾನಿಂದು ನಿನ್ನ ಕಂಡೆ, ದೀನವತ್ಸಲ ಸ್ವಾಮಿ ಕೃಷ್ಣ ಕೃಷ್ಣ ಕೃಷ್ಣ. ಧ್ಯಾನ ಗಮ್ಯನೆ ನಿನ್ನ ಕಾಣಲು ಮನದಲ್ಲಿ, ಧ್ಯಾನ ಗಮ್ಯನೆ ನಿನ್ನ ಕಾಣಲು ಮನದಲ್ಲಿ, ಮುನಿವರರು ನಿತ್ಯ ಧ್ಯಾನವ ಮಾಡುವರಯ್ಯ, ಮುನಿವರರು ನಿತ್ಯ ಧ್ಯಾನವ ಮಾಡುವರಯ್ಯ. ಏನು ಪುಣ್ಯವ ಮಾಡಿ ನಾನಿಂದು ನಿನ್ನ ಕಂಡೆ, ದೀನವತ್ಸಲ ಸ್ವಾಮಿ ಕೃಷ್ಣ ಕೃಷ್ಣ ಕೃಷ್ಣ. ಶ್ರುತಿಶಾಸ್ತ್ರಗಳ ನುಡಿ ಮತನವ ಮಾಡುವ ಮತಿ ಸಾಧನದಿಂದ ನಿನ್ನರಸುವರೋ, ಪತಿತ ಪಾವನ ನಿನ್ನ ಕರುಣ ಒಂದಿಲ್ಲದಿದೆ, ಪತಿತ ಪಾವನ ನಿನ್ನ ಕರುಣ ಒಂದಿಲ್ಲದಿದೆ, ಇತರ ಸಾಧನವೆಲ್ಲ ಗತಿ ದೋರದೋ ಸ್ವಾಮಿ. ಏನು ಪುಣ್ಯವ ಮಾಡಿ ನಾನಿಂದು ನಿನ್ನ ಕಂಡೆ, ದೀನವತ್ಸಲ ಸ್ವಾಮಿ ಕೃಷ್ಣ ಕೃಷ್ಣ ಕೃಷ್ಣ. ಏನೊಂದು ಸಾಧನವ ಅರಿಯದಾಯನಾಗೀಗ ನೀನಾಗಿ ದಯ ಮಾಡಿ ಮೈದೋರಿದೆ. ಏನು ಧನ್ಯನೋ ನಾನು ಆನಂದ ಕನೆಗಾಣೆ, ಏನು ಧನ್ಯನೋ ನಾನು ಆನಂದ ಗಾಣೆ ದಾನವಾಂತಕ ಸ್ವಾಮಿ. ಕರಿಗಿರೀಶನೇ ಕೃಷ್ಣ, ಏನು ಪುಣ್ಯವ ಮಾಡಿ ನಾನಿಂದು ನಿನ್ನ ಕಂಡೆ. ದೀನವತ್ಸಲ ಸ್ವಾಮಿ ಕೃಷ್ಣ ಕೃಷ್ಣ ಕೃಷ್ಣ. ಧ್ಯಾನಗಮ್ಯನೆ ನಿನ್ನ ಕಾಣಲು ಮನದಲ್ಲಿ, ಧ್ಯಾನಗಮ್ಯನೆ ನಿನ್ನ ಕಾಣಲು ಮನದಲ್ಲಿ, ಮುನಿವರರು ನಿತ್ಯ ಧ್ಯಾನವ ಮಾಡುವರಯ್ಯ. ಏನು ಪುಣ್ಯವ ಮಾಡಿ ನಾನಿಂದು ನಿನ್ನ ಕಂಡೆ. ದೀನವತ್ಸಲ ಸ್ವಾಮಿ ಕೃಷ್ಣ ಕೃಷ್ಣ ಕೃಷ್ಣ. ಧನ್ಯವಾದಗಳು.